ಹ್ಞೂ
ಎಷ್ಟು ಸೂಕ್ಷ್ಮ ಅಂದರೆ ಅವನು ಒಂಚೂರು ಬಟ್ಟೆ ಮೇಲೆ ಏನಾದರೂ ಟಚ್ ಆಯಿತು ಅಂದರೆ ಅಲ್ಲಿ ಅಲ್ಲಿಂದನೇ ಬೈಟ್ ಮಾಡ್ಬಿಡ್ತಾನೆ.
ಹ್ಞೂ ಈಗ ಅಲ್ಲಿಂದಾನೆ.
ಅಷ್ಟು ಡೇಂಜರ್. ಅದಕ್ಕೂ ತೋರ್ಸಪ್ಪ.
ನೋಡಿ ಸೌಂಡ್ ಸೌಂಡ್ ನೋಡಿ.
ನೋಡ್ರಿ ಸೌಂಡ್ ರೀ. ಏನೇ ಇದೆ ಆ ಕಡೆ ಹೋಗ್ತಾ
ಇಲ್ಲಿ ಚಿಕ್ಕ, ಅಲ್ಲಿ ಅಲ್ಲಿ ಚಿಕ್ಕ ಅಲ್ಲಿ.
ನೋಡ್ ಪೀಮಿ ಪೀಮಿ ನೋಡು ಪೀಮಿ.
ಹೋಗಮ್ಮ, ಹೋಗು ಹೋಗು.
ಹಿಡ್ಕೊಳ್ಳ ಹಿಡ್ಕೊ.
ನಡಿ ನಡಿ ನಡಿ.
ಒಂದ್ ಸ್ವಲ್ಪ ನೋವು ಬಿಟ್ಬಿಡ್ತೀನಿ ನಾನು. ಹ್ಞೂ ಆಯ್ತು ಬಾ.
ತಗೋ.
ಬಾ ಅಲ್ಲಿ ಪೀಮಿ ತೋರಿಸ್ತೀನಿ ಬಾ.
ಯಾಕೋ
ನೋಡ್ರಿ ಎಷ್ಟು ಸೌಂಡ್ ಬರಾಕತ್ತಿ.
ಹುಷಾರ ರೀ.
ಹಿಡ್ಕೊಂಡ್ರ ಯಾಕ್ರಿ
ಈಚೆಗೆ ಎತ್ಕೊಂಡು ನಡಿ, ಈಚೆಗೆ ಎತ್ಕೊಂಡು ನಡಿ, ಹೊಂಟೋಗಿ ಈಚೆಗೆ ನಿಧಾನ.
ಅಣ್ಣ ಒಂದ್ ಸ್ವಲ್ಪ ತೋರ್ಸಿ ಅಣ್ಣ.
ಅಯ್ಯೋ ಬ ಬನ್ನಿ. ಅಯ್ಯೋ, ನನಗೆ ಧೋನಿ ಮೇಲೆ ಭಯ ಆಗೋಯ್ತು. ನಾನು ಕಾರ್ ನಿಲ್ಸ್ಬಿಟ್ಟು ಅವ್ನು ಬರ್ದಿಲ್ಲ ಅಂತ ನೋಡೋದು ಇಲ್ಲೇ ಬಿಟ್ಟೈತೆ.
ಇವಾಗ ಬಂದೇನೋ ಬಂದಾರೇನೋ.
ಈಗ ಈಗ
ಸುಮ್ಮನೆ ಇದು ಬಿಡು ಬಬ್ಬಿ ಹೊಡ್ತಾಕತ್ತಿ ನೋಡ್ತಾನ.
ಒಂದು ನಿಮಿಷ ಹಾವಿಡಿಸ್ತಾ ಇದ್ದೀನಿ ನೀರು, ಒಂದೇ ಒಂದು ಸೆಕೆಂಡ್ ಮಾಡ್ತೀನಿ. ಇದು ಮ ಕೊಳಕು ಮಂಡಲ ಬಂದ್ಬಿಟ್ಟೈತೆ ಮನೆ ಹತ್ರಕ್ಕೆ. ಮಾಡ್ತೀನಿ ಎರಡೇ ನಿಮಿಷ. ಚೆನ್ನಾಗೈತಲ್ಲ?
ಹ್ಞೂ
ಎಲ್ಲಿ? ಬಿಡು ಬಿಡು ಬಿಡು.
ನಾನೀಗ ಜಸ್ಟ್ ಬಂದೆ, ನನ್ನ ಕಾರ್ ಸೌಂಡ್ ಆಗಿದ ತಕ್ಷಣ ಅವ್ನು ನಮ್ಮ ಬ್ರೌನಿ ಬಗ್ಲಕ್ಕೆ ಸ್ಟಾರ್ಟ್ ಆದ. ನೋಡಿದ್ರೆ ಮನೆ ಬಾಗಿಲಲ್ಲೈತೆ.
ಅವನು ಓಡಾಡ್ತಾ ಇರ್ತಾನೆ, ಆದರೂ ಹೆಂಗೆ ಎಷ್ಟು ಸೈಲೆಂಟಾಗಿ ಬಂದಿರ್ಬೇಕು.
ಅಯ್ಯೋ, ಅದೇ ನನಗೆ ಅದೇ ಆಶ್ಚರ್ಯ. ಅವ್ನು ಸಿಕ್ಕಾಪಟ್ಟೆ ರ್ಯಾಶ್ ಬೇರೆ ಅವನು, ಅವನ ಕೈಗೂ ತಗ್ಲಾಕೊಂಡಿಲ್ಲ.
ಹ್ಞೂ
ಅಮ್ಮ ಬಾಗಿಲು ತೆಗಿ ಬಿಡೋ ಅವನ್ನ. ಹಾಂ ಹಾಕ್ತೇನೆ ಹಾಕ್ತೇನೆ ತೆಗಿ. ನಿನ್ನ ಫ್ರೆಂಡು ಹೋಯ್ತು ಮಗನ. ಅವನು ಬಂದ ಈಗ ಅಲ್ಲೋಡಲ್ಲಿ ಹಿಂಗೆ ಆಡ್ತಾವ್ ನೋಡು ಅವನು.
ಒಳಗೆ ಹಾಕದ
ಹಾಂ ಹಾಂ
ಅದ ಎಲ್ಲ ಗೊತ್ತು ಅಂತ.
ಇಲ್ಲಾಸೆ ಗೇಟಿಂದಾನೇ ಬಂದಿರತ್ತಮ್ಮ.
ಇವನೇನ್ ಮಾಡ್ತಾನೆ ದೇವ ದಡಿಯ?
ಇಲ್ಲ ಈಗ ಗೊತ್ತಾಗಿಲ್ಲ, ಬಂದ್ಬಿಟ್ಟಿರತ್ತೆ ಅದು. ಇವನ್ನೆಲ್ಲ ಒಳಗಡೆ ಎಲ್ಗಡೆ ಇದ್ನೇನ.
ಇಲ್ಲ, ಅವಾಗಿಂದ ಅನ್ನ ತಿಂದ್ಬಿಟ್ಟು ಇಲ್ಲೇ ಇದ್ದ.
ಹೆವಿ ಡೇಂಜರ್ ಇವನು.
ಹ್ಞೂ
ಎಷ್ಟು ಸೂಕ್ಷ್ಮ ಅಂದರೆ ಇವನು ಒಂಚೂರು ಬಟ್ಟೆ ಮೇಲೆ ಏನಾದರೂ ಟಚ್ ಆಯಿತು ಅಂದರೆ ಅಲ್ಲಿ ಅಲ್ಲಿಂದನೇ ಬೈಟ್ ಮಾಡ್ಬಿಡ್ತಾನೆ.
ಹ್ಞೂ ಈಗ ಅಲ್ಲಿಂದಾನೆ.
ಅಷ್ಟು ಡೇಂಜರ್ ಇವನು.
ಹಾಂ ಹಾಂ ಹಾಂ
ಹಾಂ, ಈ ಹಾವಲ್ಲಿ
ಪುರ ಮಂಡ್ಲನ ಕೊಳಕ್ ಮಂಡ್ಲನ ಇದು?
ಕೊಳಕ್ ಮಂಡಲ, ಕೊಳಕ್ ಕೊಳಕ್ ಮಂಡಲ
ಹಾಂ, ಕೊಳಕ್ ಮಂಡ್ಲ ಕೊಳಕ್ ಮಂಡ್ಲ.
ಯಾವ
ಹೆಂಗೆ
ಇದು ಸ್ಲೋನೇ ಅಲ್ವಾ?
ಹೊಡಿತಂದ್ರೆ
ಬೇಕಾದ್ರೆ ಹೊಡಿಬೋದು, ಹಿಂಗೆ ಹೊಡಿಬೋದು ಹಿಂಗೆ ಹೊಡಿಬೋದು.
ಬೇಗ ಹೋಗಲ್ಲ ಇದು.
ಬ್ಯಾಕಲ್ಲೇ ಜಾಸ್ತಿ ಅಟ್ಯಾಕ್ ಮಾಡೋದು ಇದು.
ಹಾಂ ಹಾಂ ಹಾಂ
ಅಲ್ಲ, ಇದು ಬೇಗ ಹೋಗಲ್ಲ ಇದು.
ತುಂಬ ಇಲ್ಲ ಹೋಯ್ತದೆ, ತುಂಬ ಫಾಸ್ಟ್ ಹೋಯ್ತದೆ ಇದನ್ನು.
ಅಷ್ಟು ಹೋಗ್ತದೆ ಬಟ್
ಏನೋ ಕಪ್ಪೆ ಗಿಪ್ಪೆ ನುಂಗ್ಬಿಟ್ಟಿದ್ರು ಲೇಟ್ ಇವು.
ಹಾಂ ಊಟ.
ಅಲ್ಲ, ಇವನು ಇಲ್ಲೇ ಇದ್ನಲ್ಲ, ಈಗ ದಡಿಯ ಹೊತ್ತಾಡ್ಸೋನಲ್ಲ.
ಇವಾಗ ಸ್ವಲ್ಪ ಏನಂದರೆ ಇವೆಲ್ಲ ರಾತ್ರಿ ಸಂಚಾರಿಗಳೇ ಹಾವುಗಳು ಇವು.
ಹ್ಞೂ
ಜಾಸ್ತಿ ರಾತ್ರಿ ಹೊತ್ತೇ ಬರೋದು ಹೊರಗಡೆ ಆಹಾರಕ್ಕೆ ಅಂತ.
ಓಹೋ, ನಿಮ್ಮ ಚೀಲದ ಕಡೆನೇ ನೋಡ್ತಾ ಇರೋದು ನೋಡ್ರಲ್ಲಿ.
ಒಂದು ನೋಡಿ ನಿಮಿಷ.
ತುಂಬ ಆಹಾರ ಮತ್ತು ಏನಾದರೂ ತುಂಬ ತಂಪಾಗಿರೋದು ಯಾವ್ದಾದ್ರು ಸ್ವಲ್ಪ ಬರ್ತದೆ.
ಹ್ಞೂ ತಣ್ಣಗಿರ್ಬೇಕು.
ಇಲ್ಲೊಂದು ಹಿಂಗೆ ಆಚೆ ಕರ್ಕೊಂಡು ಹೋಗ್ಬಿಟ್ಟು ಬಂದು ಒಂದು ಮರಿ ಹಿಡ್ದಿದ್ರಲ್ಲ,
ನಾವು ನೈಟ್ ಹೊತ್ತಲ್ಲಿ ಏನಾದರೂ ಹಳೆಯ ವಸ್ತುಗಳು, ಚಪ್ಪಲಿಗಳು, ಶೂಗಳು ಬಳಸ್ ಬೆಳಗ್ಗೆ ಬಳಸುವಾಗ ಸ್ವಲ್ಪ ಹುಷಾರಾಗುತ್ತೆ.
ಅಂಥದ್ರಲ್ಲೇ ಸೇರ್ಕೊಳ್ಳೋದು ಅವು. ವರ್ಷ ಬಟ್ಟೆಗಳು, ಗೋಣಿ ಚೀಲಗಳು.
ಇಲ್ಲ, ಆಲ್ಮೋಸ್ಟ್ ನಾವೇನು ಕೆಳಗಡೆ ಏನು ಬಿಡಲ್ಲ.
ಹ್ಞೂ
ನಾವೇನು ಹಳೆವೆಲ್ಲ ಈಗ ಇಕ್ಕಲ್ಲ. ನಮ್ಮ ಮನೇಲಿ ಮುಳುಗಡೆ ಆಗಿ ದೂರ ಇತ್ತಲ್ಲ, ಮುಳುಗಡೆ ಆಗಿ ಮುಳುಗಡೆ ಆಗಿ ದೂರಲ್ಲಿ ವರ್ಷ ಬಟ್ಟೆ ಎಲ್ಲ ಗೋಡೆ ಸಂಜುಲಿ ಇಕ್ಕಿದ್ರು.
ಯಾಕೋ ತಾ
ನಮ್ಮ ಅಕ್ಕ ಹೋಗಿ ಬಟ್ಟೆ ಇಸ್ಕೊಳಕ್ ಹೋಗಿದ್ದ. ಬುಳಿ ದೊಡ್ಡಮ್ಮ ಇಕ್ಕವಳೆ, ಮೆತ್ತಗೆ ಸಿಕ್ಕದ ಅವಳು ಸ್ಪಂಜಿ ಇದ್ದಂಗೆ ಇತ್ತದೆ.
ಏರಿಯಾ ಯಾವ್ದು ಬರ್ತದೆ ಇದು?
Vivekanandanagar Near H P gas ಇಲ್ಲ ಶಾನಿಗೆ ಅನ್ಸ್ಕೊಂಡು, ನಿಯರ್ ಶಾನಿಗೆ ಅನ್ಸ್ಕೊಂಡು.
H P gas office. ಸ್ನೇಹಿತರೆ, ಜಸ್ಟ್ ಸಂರಕ್ಷಣೆ ಮಾಡಿದ್ದು ಎಚ್ ಪಿ ಗ್ಯಾಸ್ ಆಫೀಸ್ ಹತ್ತಿರ. ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತೆ ಸ್ನೇಹಿತರೆ, ಜೈ ಹಿಂದ್.